ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ನಮ್ಮ ಪ್ರಕೃತಿ ಅನ್ನೋದು ರಹಸ್ಯದ ಮೂಟೆ. ಇಲ್ಲಿ ಬಗೆದಷ್ಟು ರಹಸ್ಯಗಳು ಕಾಣಸಿಗುತ್ತವೆ. ಒಮ್ಮೊಮ್ಮೆ ನಾವು ಊಹೆ ಮಾಡಲು ಸಾಧ್ಯವಿಲ್ಲದ ರಹಸ್ಯಗಳನ್ನು ಪ್ರಕೃತಿ ಬಚ್ಚಿಟ್ಟುಕೊಂಡಿರುತ್ತದೆ. ಹಾಗೆ ನಮ್ಮನ್ನು ಬೆರಗುಗೊಳಿಸುವ ಸಾಕಷ್ಟು ತಾಣಗಳು ಈ ಭೂಮಿಯ ಮೇಲೆ ಇವೆ. ಅಂತಹದರಲ್ಲೇ ಈ ಹಳ್ಳಿಯಲ್ಲಿ ಇವೆಯಂತೆ ಚಲಿಸುವ ಹಾಗೂ ಬೆಳೆಯುವ ಕಲ್ಲುಗಳು, ಹಾಗೆ ಹೊಸ ಕಲ್ಲುಗಳು ಸೃಷ್ಟಿಯಾಗುತ್ತವೆಯಂತೆ. ಪ್ರಕೃತಿಯ ವೈಶಿಷ್ಟ್ಯಕ್ಕೆ ಸಾಕ್ಷಿಯಾಗಿರುವ ಈ ಪ್ರದೇಶ ಇರೋದೆಲ್ಲಿ? ಆ ಜೀವಂತ ಕಲ್ಲುಗಳ ಬಗ್ಗೆ ಇರುವ ಕುತೂಹಲಕಾರಿ ಸಂಗತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ. ಹಾಗೆ ಬೆಲ್ ಬಾರಿಸಿ ಲೈಕ್ ಕುಡಿಯೋದನ್ನು ಮರಿಬೇಡಿ. ಕಲ್ಲುಗಳು ಚಲಿಸುವ ಬಗ್ಗೆ ಕೇಳಿದ್ದೀರಾ? ಕಲ್ಲುಗಳಿಂದ ಮತ್ತೊಂದು ಕಲ್ಲು ಸೃಷ್ಟಿಯಾಗುವ ಬಗ್ಗೆ ನಿಮಗೆ ಗೊತ್ತಾ? ಕೇಳಿದಾಗ ನಮಗೆ ಅಚ್ಚರಿಯಾಗಬಹುದು. ಆದರೆ ಇಂಥದ್ದೊಂದು ವಿಶಿಷ್ಟ ಕಲ್ಲುಗಳ ಲೋಕ ಎಲ್ಲರಲ್ಲೂ ಕುತೂಹಲ ಮೂಡಿಸಿದೆ. ಇವುಗಳ ಚಲಿಸುವ ಮತ್ತು ಬೆಳೆಯುವ ಗುಣಗಳಿಂದಾಗಿ ಈ ಕಲ್ಲುಗಳಿಗೆ ಜೀವವಿದೆ ಎಂದು ಇಲ್ಲಿನ ಜನರು ನಂಬುತ್ತಾರೆ. ಇಂತಹ ಅದ್ಭುತ ಜಾಗವಿರುವುದು Romania ದ ಒಂದು ಹಳ್ಳಿಯಲ್ಲಿ. ಅದೆಷ್ಟು ಲಕ್ಷಾಂತರ ವರ್ಷಗಳ ಇತಿಹಾಸವಿರುವ ಕಲ್ಲುಗಳು ಇಲ್ಲಿವೆ. ಇಲ್ಲಿನ ವಿಜ್ಞಾನಿಗಳಿಗೆ ಅಧ್ಯಯನದ ವಸ್ತುವಾಗಿದೆ. ಇವುಗಳ ಬಗ್ಗೆ ಈಗಲೂ ಅಧ್ಯಯನ ನಡೆಸುತ್ತಿದ್ದಾರೆ. ಇನ್ನಷ್ಟು ರಹಸ್ಯಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಇನ್ನು ಸ್ಥಳೀಯರಿಗೆ ಈ ಕಲ್ಲುಗಳು ಕೌತುಕದ ಕಣಜವಾಗಿದೆ. ದಕ್ಷಿಣ Romania ದ ಕೊಸ್ತೆಸ್ತಿ ಎಂಬ ಹಳ್ಳಿಯಲ್ಲಿವೆ ಈ ಚಮತ್ಕಾರಿ ಕಲ್ಲುಗಳು. ಇಲ್ಲಿನ ಜನರು ಈ ಅಪರೂಪದ ಕಲ್ಲುಗಳನ್ನು ರೊವೆಂಟ್ಸ್ ಎಂದು ಕರೆಯುತ್ತಾರೆ. ಈ ಕಲ್ಲುಗಳು ಚಲಿಸುತ್ತವೆ ಹಾಗೂ ಬೆಳೆಯುತ್ತವೆ ಮತ್ತು ಹೊಸ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಸೃಷ್ಟಿಸುತ್ತವೆ. ಇವು ಬಲು ಅಪರೂಪದ ಕಲ್ಲುಗಳು. ಈ ಟ್ರೋವೆಂಟ್ಸ್ಗಳು ಮರಳುಗಲ್ಲಿನಿಂದ ಸುತ್ತುವರಿದ ಗಟ್ಟಿಯಾದ ಕಲ್ಲುಗಳು. ಅತ್ಯಂತ ಚಿಕ್ಕ ಚಿಕ್ಕ ಕಲ್ಲುಗಳಿಂದ ಹಿಡಿದು ಸಾಕಷ್ಟು ಟನ್ಗಳಷ್ಟು ತೂಕದ ಕಲ್ಲುಗಳಾಗಿಯೂ ಇವುಗಳು ಬದಲಾಗುತ್ತವೆ. ಭಾರೀ ಮಳೆ ಬಂದಾಗ ಅಥವಾ ಈ ಕಲ್ಲುಗಳು ನೀರಿನ ಸಂಪರ್ಕಕ್ಕೆ ಬಂದಾಗ ಇವುಗಳಲ್ಲಿ ಬದಲಾವಣೆ ಕಾಣಿಸಿಕೊಳ್ಳುತ್ತವೆ. ಮಳೆಗಾಲದಲ್ಲಿ ಈ ಕಲ್ಲುಗಳು ಅಣಬೆಯ ರೀತಿಯಲ್ಲಿ ಬೆಳೆಯುತ್ತವೆ. ಸಣ್ಣ ಕಲ್ಲುಗಳು ಅಷ್ಟೇ ಬೇಗ ಬೆಳೆಯುತ್ತವೆ. ಬರೀ ಅಷ್ಟೇ ಅಲ್ಲ, ಇನ್ನೊಂದು ವಿಶೇಷ ಎಂದರೆ ಈ ಕಲ್ಲುಗಳು ತನ್ನಷ್ಟಕ್ಕೆ ಚಲಿಸುವ ಶಕ್ತಿಯನ್ನು ಹೊಂದಿವೆ. ಕಲ್ಲುಗಳ ಈ ಚಲನೆಗೆ ತಾಪಮಾನದಲ್ಲಿರುವ ಏರಿಳಿತವೇ ಕಾರಣ ಎಂದು ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಭೂಮಿ ಬಿಸಿಯಾದಾಗ ಅಥವಾ ತಣ್ಣಗಾದಾಗ ಇವುಗಳಲ್ಲಿ ಚಲನೆ ಕಾಣುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಲಕ್ಷಾಂತರ ವರ್ಷಗಳ ಹಿಂದೆ ಸಂಭವಿಸಿದ್ದ ಭೂಕಂಪದಿಂದ ಈ ಕಲ್ಲುಗಳು ಸೃಷ್ಟಿಯಾದವು ಎಂಬುದು ಇಲ್ಲಿಯವರ ನಂಬಿಕೆ. ತನ್ನ ಚಲಿಸುವ ಮತ್ತು ಹೊಸ ಸೃಷ್ಟಿಯ ಕಾರಣದಿಂದ ಇಲ್ಲಿನ ಜನ ಈ ಕಲ್ಲುಗಳಿಗೆ ಜೀವ ಇದೆ ಎಂದು ನಂಬಿದ್ದಾರೆ. Romania ದ ಒಂದಿಷ್ಟು ಮಂದಿ ತಮ್ಮ ಉದ್ಯಾನವನದಲ್ಲಿ ಈ ಜೀವಂತ ಕಲ್ಲುಗಳನ್ನು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ. ಈ ಅಪೂರ್ವ ಕಲ್ಲುಗಳ ಸಂರಕ್ಷಣೆಗೂ ಇಲ್ಲಿನ ಸರ್ಕಾರ ಕ್ರಮ ಕೈಗೊಂಡಿದೆ. ಪ್ರತಿ ಮಳೆಗಾಲದಲ್ಲಿ ಈ ಕಲ್ಲುಗಳಲ್ಲಿ ಬದಲಾವಣೆ ಮತ್ತು ಬೆಳವಣಿಗೆ ಕಾಣಿಸುತ್ತದೆ ಎಂಬುದು ಸ್ಥಳೀಯರ ಮಾತು. ಈ ಟ್ರೋವೆಂಟ್ಸ್ಗಳ ಬೆಳವಣಿಗೆಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಹೇರಳವಾಗಿರುವ ದ್ರವವಸ್ತು ಅಗತ್ಯ ಎಂಬುದು ತಜ್ಞರ ಮಾತು. ಇದೇ ಕಾರಣದಿಂದ ಭಾರೀ ಮಳೆಯ ಬಳಿಕ ಟ್ರೊವೆಂಟ್ಸ್ಗಳು ಮಳೆ ನೀರಿನಲ್ಲಿದ್ದ ಖನಿಜ ಲವಣಾಂಶಗಳನ್ನು ಹೀರಿಕೊಳ್ಳುತ್ತವೆ. ಇದರಿಂದಾಗಿಯೇ ಕಲ್ಲುಗಳು ಬೆಳೆಯುತ್ತವೆ. ಹೀಗೆ ತನ್ನ ವಿಶಿಷ್ಟ ಗುಣದಿಂದಲೇ ಇದು ಪ್ರವಾಸಿಗರ ತಾಣವಾಗಿಯೂ ಮಾರ್ಪಟ್ಟಿದೆ. ಈ ವಿಶಿಷ್ಟ ಕಲ್ಲುಗಳನ್ನು ನೋಡಲು ದೂರದ ದೇಶ ವಿದೇಶಗಳಿಂದಲೂ ಜನರು ಬರುತ್ತಾರೆ. ಇದೇ ಕಾರಣದಿಂದ ನಮ್ಮ ಈ ಸುಂದರ ಪ್ರಕೃತಿಯನ್ನ ಉಳಿಸಿ ಬೆಳೆಸುವುದು ಕೂಡ ನಮ್ಮ ಕರ್ತವ್ಯವಾಗಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.